ಮೇವ್ ಹಾಕಕತ್ತಾಳ ಅನ್ಸುತ್ತೆ.
ಹೈ ಹೈ ಛ್, ಹೈ.
ಯವ್ವ.
ಅಯ್ಯ ಬಂದೆ ಯಪ್ಪ, ಬಾ ಯಪ್ಪ. ಅಲ್ಲಲ್ಲ, ಈಗ ಬರುದು ಹೇಳಿ ಕಳ್ಸಿದ್ದೆ ಯಾವಾಗ, ನೀ ಬರುದು ಯಾವಾಗ? ಆ ನಿಮ್ಮ ಅತ್ತಿ ಕಟ್ಟಾಗ್ಬಿಟ್ಟಾಳಪ್ಪ ತೀರ. ಹಿಂಗೆ ಮಾಡಿದ್ರೆ ಹೆಂಗಲ್ಲ ನೀನು? ಆ
ಅಲ್ ಬೇಯವ್ವ, ನೀ ಅಂತಿದಿ ನಾನು ಮಾಡೋ ಕೆಲಸ ಎಂಥದೈತಿ ನಿನಗೆ ಗೊತ್ತೈತೆ ಹೌದಿಲ್ಲ? ಆ ರಜೆ ಹಂಗೆ ಕೊಟ್ಬಿಡ್ತಾರನ, ಮತ್ತು ಸಾಲಿ ಮೂಲಿ ಎಲ್ಲ ಬಿಟ್ಟು ಬಂದು ಹಿಂಗೆ ಅತ್ತಿಗೆ ಆರಾಮಿಲ್ಲ ಅಂತಂದ್ರೆ ಬಂದ್ಬಿಡೋಕ್ಕಾಗತ್ತನ? ಮತ್ತು ನೀ ಎರಡು ಹೆಸ್ರು ಹೇಳಿ ಕಳ್ಸಿದೆ ಅನ್ನೋದಕ್ಕನ ನಾನು ಬಂದೆ. ಹೀಗೆ ಹೆಂಗದಳ ಅತ್ತಿ, ಆರಾಮದಳಿಲ್ಲ?
ಏನಾರಮ್ಮ ಏನಯ್ಯಪ್ಪ, ಏನಾರಮ್ಮ ಏನ, ಇನ್ನೇನು ಎಗ್ಗಳಾಗಲ್ಲ ಎಗ್ಗಳಾಗಲ್ಲ, ಮುಗೀತು ನಿಮ್ಮ ಅತ್ತಿದು ಕೈ ಬಿಡದ ಇನ್ನ.
ಹೌದಾ, ಭಾಳ ಕಟ್ಟೆಗಳ.
ಹ್ಞೂ ಆಕಿ ಮಗ ಬಂದಿದ್ದನ್ಲ, ಆಕಿ ಮಗ ಬಂದಿದ್ದ. ನೀವು ಆಸ್ತಿ ಆಸೆಗೆ ಇಟ್ಕೊಂಡಿರಿ ನೀವು, ನಮ್ಮ ಅವ್ವನ ಮ್ಯಾಗಲ ಪ್ರೀತಿಗಲ್ಲ, ಕಳಿಸ್ಕೊಡ್ರಿ ನಾನು ಚಂದಾಗ ತೋರಿಸ್ತೀನಿ, ನಮ್ಮ ಅವನ್ನ ತೋರಿಸಿ ನಾನು ನೋಡ್ಕೊತೀನಿ ಅಂದ. ಹ್ಞೂ ನಾನು ಬಿಟ್ಬಿಡ್ತೀನೇನಪ್ಪ? ಆ ಬಿಟ್ಬಿಡ್ತೀನಿ. ನಾನು ಹೇಳ್ದೆ, ಸುಮ್ಮನಿರ ನಿನಗೆ ಗೊತ್ತಾಗೋದಿಲ್ಲ, ಇಷ್ಟು ವರ್ಷ ಮಗ ಅಂತಂದು ಬಂದಿದ್ದೇನ, ಈಗ ಬಂದು ಕಳ್ಸಂತೇನ ಅಂತಂದು ನಾನು ಸರ್ರಿಗೆ ಬಾಯಿಗೆ ಬಾಯಿ ಬಾಯಿ ಮಾಡಿ ಕಳ್ಸೀನಿ. ಮತ್ತು ಈಕಿ ಅಬಾಬಾಬಾಬಾಬಾಪ್ಯ, ಈಕಿ ಮಗ ಬರತ್ಲಿಗನ ಕರಿಗೆ ನೀರಾಗಿ ಯವ್ವ ನಾ ಹೊಕ್ಕಿನವ ಯವ್ವ ನಾ ಹೊಕ್ಕಿನವ ವೈನಿ ನಾ ಹೊಕ್ಕಿನವ ವೈನಿ ಅಂತ ಕುಣಿದ್ಲು. ನಾನು ಮತ್ತೇನೇನು ಹೇಳಿ ಹೆಂಗೆ ಹೆಂಗೆ ಮಾಡಿ ಸಮಾಧಾನ ಮಾಡಿ ಮತ್ತೆ ವಾಪಸ್ಸು ಮಗನ ಮ್ಯಾಗ ಸೆಟ್ಟು ಬರಂಗೆ ಮಾಡಿ ಕಳ್ಸಿನ್ಲಾ.
ಯವ್ವ ಹೌದಾ? ನೋಡು, ನೀನು ನಿಂತ ಮೆಟ್ಟಕಿ ಮ್ಯಾಗ ಬಾ ಅಂದಿಲ್ಲ, ನನಗೆ ಗಾಬರಾಡಿಸ್ಬಿಡಿ ಬಂದಿಂಬೇ. ಚಲೋ ಆತ್ ಚಲೋ ಆತು ಅಲ್ವೇ. ಈಗ ನಾನು ನಮ್ಮ ಅತ್ತಿ ಸಂಬಂಧ ಹೆಂಗೆಂಗ ಮಾಡಿ ಆಸ್ತಿ ಸಿಗುತ್ತನ್ನ ಆಸೆಕ ನನ್ನ ನನ್ನ ಹೆಂಡತಿಗೂ ಅಕ್ಕಿಗೂ ಆಗಲಿಲ್ಲ ಅನ್ನೋ ಕಾರಣಕ್ಕೆ ನಮ್ಗೆ ತಂಗಿಯರ ಮೇಲೆ ಹಾಸಿ ನಾನು ಹೋಗಿ ನಾನಾ ಮನಿಯಳೆ ಆಗದೀನಿ. ಆ ಈಗ ಇಷ್ಟು ದಿನ ಕಾದು ಕೈ ಬಂದು ತುತ್ತು ಬಾಯಿ ಬಲ್ಲಾರ್ದಂಗೆ ಕಳಿಸ್ಬಿಡೋದಂದ್ರ ಹೆಂಗೆ ಹೇಳು? ಇಲ್ಲ ಇಲ್ಲ ಇಲ್ಲ, ಎಲ್ಲ ಆಸ್ತಿ ಗೀಸ್ತಿ ಬರ್ಷ್ಯ. ಇಷ್ಟು ದಿನ ಆಕಿ ಚಾಕ್ರಿ ನೀನು ಮಾಡಿದಿ, ನಾವು ಮಾಡಿವಿ, ಏನು ಅದ್ರ ಪ್ರತಿಫಲ ಬೇಡ ನಮಗ.
ಹ್ಞೂನ್ಲಾ, ಮೊದ್ಲಿಂದನೂ ನಿಮ್ಮಪ್ಪ ಆಸ್ತಿ ಆಸೆ ತೋರಿಸಿ ತೋರಿಸಿ ನನ್ನ ತಂಗಿ ಆರಾಮಿಲ್ಲಾರ್ದಕ್ಕಿ ಗಂಡನ ಕಳ್ಕೊಂಡಕ್ಕಿ ಹಂಗ ಹಿಂಗ ಅಂತಂದು ಮಗನು ದೇಶ ಅವ್ರಿಗೆ ಹೋಗ್ಯಾನ ಅಂತಂದು ಹೇಳಿ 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 ಚಾಕ್ರಿ ಮಾಡಿಸಿದ. ಅವಾಗನು ಆಸ್ತಿ ಆಸೆಕ ಕಣ್ಣು ಬಾಯಿ ಮುಚ್ಕೊಂಡು ಮಾಡಿದೆ. ಈಗೂ ಅದ ನಡೆದತ್ತಲ್ಲ, ಇದೇನು ಬಂಡು?
ನಡಿ ನಡಿ ಹೋಗೋಣ.
ಯಪ್ಪ, ಇನ್ನೊಂದು ಸಮಸ್ಯೆ ಐತಿ, ಒಳಗೆ ಹೋಗತ್ಲೆ ನಿನಗೆ ಸಮಸ್ಯೆ ಎದುರಿಗೆ ಬರ್ತ.
ಏನು ಬೇದು, ಏನು ಹೇಳಕತ್ತಿದಿ? ಹಿಂಗೆ ಹೆದರ್ಸ್ಬಿಡವ ನೀ ನನಗ.
ಏನಿಲ್ಲಲ್ಲ, ಅದೈತಲ್ಲದ ಪವಿತ್ರಿ, ಪವಿತ್ರಿನ ಮದುವೆ ಆಗೋಂತ ನಿಂತಾಳಿ ಮತ್ತೆ. ನನಗಿರದ ನನಗೊಂದು ಮಗಳು ಒಂದು ಮಗ, ಮಗ ಅಂತೂ ಕೈ ತಪ್ಪಿ ಹೋಗ್ಯಾನ, ಮಗಳಾರ ಚಂದಾಗ ನಿನ್ನ ಮನೆಗೆ ಸೊಸಿಯಾಗಿರ್ಲಿ ಅಂತಂದು ಈಗ ಭಾಳ ಮಾಡಿ ಆಕಿ ಮಗಳು ನೀ ಮದುವೆ ಆದ್ರನ ನಿನಗೆ ಕೊಡ್ತಾನ ಅನ್ಸ್ ಕೊಡ್ತಾನ ಅನ್ಸತ್ ನೋಡು ಆಸ್ತಿನ, ಇಲ್ಲ ಅಂದ್ರೆ ಕೈಯಾಗ ಚಿಪ್ಪ ನೋಡ್ಲ. ಇಷ್ಟು ವರ್ಷ ನಾವು ಏನು ಮಾಡಿವಲ್ಲ ಅದು ಹೊಳಗ ಹುಣಸೆ ಹಣ ತೊಳ್ದಂಗ ತಿಳ್ಕೊಂಬಿಡ್ತಮ್ಮ ನೀನು.
ಯಾರು ಕನ್ಫ್ಯೂಸ್ ಆಗಬೇಡ್ರಿ, ಇದು ಸರಿತಾ ಅತ್ತಿ ಮನೆ, ಇದು ಸರಿತಾನ ಗಂಡನ ಮನೆ ಆ್ಯಕ್ಚುಲಿ. ಇಲ್ಲಿ ಏನೇನು ಪ್ರಾಬ್ಲಮ್ ಐತೆ ಅದ್ರ ಬಗ್ಗೆ ತೋರಿಸ್ಕೊಂಡು ಹೋಗ್ತೀನಿ, ನೋಡ್ಕೊಂಡು ಹೋಗ್ರಿ.
ಯವ್ವ, ನೀನೇನು ಹುಡುಗಾಟ ಆಡ್ತೀಯಂಬೆ? ಆ ನಾನು ಏನು ಹೆಂಗದ ಅಂತ ಗೊತ್ತದಲ್ಲ ನಿನಗೆ? ಗೊತ್ತಿದ್ದು ಮಾತಾಡ್ತಿಲ್ಲ ಬೇ. ಏ, ನಮ್ಮ ಅತ್ತಿ ಗೊತ್ತಿಲ್ಲನ? ಆ ನನ್ನ ಮದುವೆ ಆಗಿರೋದು? ಅಯ್ಯ ಕತ್ತಿಯ, ಇಕ್ಕಿದ್ ನಮ್ಮ ಅತ್ತಿದ ಭಾರಿ ಆತು ಬಿಡು.
ಆತು, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣಂತ. ನಡಿ, ಮೊದ್ಲು ಒಳಗೆ ನಡಿ, ಆಕೆನ ಮಾತಾಡ್ಸುವಂತೆ ಅಂತ. ನನ್ನ ಅಳಿಯನ ಕರ್ಸು, ನನ್ನ ಅಳಿಯನ ಕರ್ಸು ಅಂತಂದು ಒಂದ ಜಪ ಮಾಡಕತ್ತಾಳ. ಮತ್ತೇನಾರ ನಿನ್ನ ಕೈಯಾಗನ ಮತ್ತು ನೀರು ಬಿಡಿಸ್ಕೊಂಡು ಸಾಯ್ಬೇಕಂತ ಐತೆ ನಮ್ಮ ಮುದುಕಿದು. ನಡಿ ನೋಡ ನಡಿ. ಕಾಶವ, ಏ ಕಾಶವ, ಕಾಶವ ನೋಡ ಯವ್ವ, ನಿನ್ನ ಅಳಿಯ ಬಂದನ. ಅಳಿಯ ಅಳಿಯ ಅಂತಂದು ಬಡಬಡಿಸ್ತಿದ್ದಲ್ಲ, ನೋಡು ಎದ್ ನೋಡು, ಅಳಿಯ ಬಂದನ. ಅಯ್ಯ ನಿನ್ನ ಬರ್ಮಿನ ಒಯ್ದು ಎಲ್ಲದನ ಯವ್ವ ನನ್ನ ಅಳಿಯ, ಎಲ್ಲದನ? ಸಾಯ ಮುಂದಾಗ ನನ್ನ ಅಳಿಯನ್ನ ನೋಡಿ ನನ್ನ ಮಗಳ ಕೈನ ಅವನ ಕೈಯ ಕೊಟ್ಟು ನಾ ಕಣ್ಣು ಮುಚ್ಕೊಂತೀನವ್ವ, ಎಲ್ಲದ ನನ್ನ ಅಳಿಯ? ಅಯ್ಯ ತಡಿಬೆ, ನೀನು ಹಿಂಗೆ ಮಾಡಿದ್ರೆ ಹೇಗಂತೀನವ ನಾನು. ಅಯ್ಯಪ್ಪ ಇಲ್ವಾ ಇಲ್ಲಿ ನಿಂದ್ರವಾ ಇಲ್ಲಿ ಮತ್ತೆ ಮುಂದೆ ಆಕಿಗೆ ಹೊಳ್ಳಾಡಕ್ ಪೊಳ್ಳಾಡಕ್ ಬರೋದಿಲ್ಲ, ಆಟ ಒಂದೀಟು ಗೋಣಿ ಎತ್ತಿ ಮಾತಾಡ್ತಾಳ, ಇಲ್ವಾ ಇಲ್ಲಿ.
ಎತ್ತಿ, ಈಗ ಹೆಂಗೈತಿ ಬೇ? ಆರಾಮದೇನ? ಒಂದಿಟ್ಟು ಏನ್ರ ಕುಡ್ದೇನ? ಒಂದಿಷ್ಟು ನೀರ ಕುಡಿಬೇಕು.
ವಲ್ಯಪ್ಪ ನನ್ನ ಅಳಿಯ, ಏನೂ ಬೇಡ ನನಗೆ, ಏನೂ ಬೇಡ. ಲೋ ಕೊಡ್ಲ ಇಲ್ಲಿ ನಿನ್ನ ಕೈನ. ಪವಿತ್ರ ಕರಿ, ನನ್ನ ಮಗಳು ಪವಿತ್ರನ್ ಕರಿ. ಪಾಪಿ ಎಲ್ಲೈತೆ ಏನ? ಪವಿತ್ರನ್ ಕರಿಲ, ಪವಿತ್ರನ್ ಕರಿ. ಅಯ್ಯಯ್ಯ ಯವ್ವ ಕಾಶವ, ಒಂದಿಟ್ಟು ಸಮಾಧಾನ ಮಾಡ್ಕೋ, ಈಗ ಬಂದಾನ ಏನ ಆತು ಮದ್ವಿನ ಮಾಡೋಣಂತ ಒಂದಿಟ್ಟು ಸಮಾಧಾನ ಮಾಡ್ಕೋ. ಮೊದ್ಲ ನಿನಗ ಮೈಯಾಗ ಸುಖ ಅನ್ನೋದಿಲ್ಲ ಏನ. ಒಂದಿಟ್ಟು ಗಂಜಿ ತೊಗೊಂಬರ್ತೀನಿ, ಸಾಬುದಾನಿದು ಮಡಿಸ್ಕೊಂಬರ್ತೀನಿ, ಕುಡಿ, ಕುಡಿಸ್ತಾನ ನಿನ್ನ ಅಳಿಯ. ಆಮೇಲೆ ಒಂದಿಟ್ಟು ಶಕ್ತಿ ಬರ್ತಲ್ಲ ಮಾತಾಡ್ಕಂತೆ ಅಂತ ಏನ. ಈಗ ಮತ್ತೆ ಮಾತಾಡಿ ನಿನಗೆ ಆಯಾಸ ಆಗಿ ಮತ್ತೆ ಆ ಬರಮನಗೌಡ ಡಾಕ್ಟ್ರ್ ಕರ್ಕೊಂಬರತ್ಲಿಗೆನ ಮತ್ತೊಂದಿಟ್ಟು ನನ್ ನಿನಗ ತ್ರಾಸು ಏನು. ಮಕ ಒಂದಿಟ್ಟು ಮಕ ಮಲಗ್ಸಪ್ಪ ನಿಮ್ಮ ಅತ್ತಿನ ಮ್ಯಾಲಕ. ಕರಿಯಯ್ಯಪ್ಪ ನನ್ನ ಮಗಳ ಕರಿಯ. ಪವಿತ್ರ ಯವ್ವ ಪವಿತ್ರ.
ಯವ್ವ, ಎದಕ್ ಕರ್ದಿ ಬೇ? ನಮ್ಮ ಒಳಗ ಅಡ್ಗೆ ಮನ್ಯಾಗ ಊಟ ಮಾಡಕತ್ತಿದ್ದೆ.
ಹೌದನವ ನನ್ನ ಮಗಳ, ನಿಮ್ಮ ಮಾವು ಬಂದೈತೆ ನೋಡ ಯವ್ವ. ನಿಮ್ಮ ಮಾವು ಒಂದಿಷ್ಟು ಕುಡಿಯಕ್ಕೆ ನೀರು ತಂದು ಕೊಡ ನನ್ನ ಮಗಳ. ಬಾರೆವ್ವಪ್ಪ, ಅವು ತ ಕೈ ತಾಯಿಲ್ಲ ಯವ್ವ. ನಿಮ್ಮ ನನ್ನ ನಿನ್ನ ಕೈನ ನಿಮ್ಮ ಮಾವನ ಕೈ ಮ್ಯಾಗಿಟ್ಟು ನಾ ಕಣ್ಣು ಮುಚ್ಕೊಂಡ್ಬಿಡ್ತೀನಿ ತಾ.
ಎತ್ತಿ ಎತ್ತಿ, ಮೊದ್ಲ ನೀನು ಚಂದಾಗ ಆರಾಮಾಗ, ಆಮೇಲೆ ನಂದು ನಿನ್ನ ಮಗಳದು ಮದುವೆ ಮಾಡಿಸುವಂತೆ ಅಂತ. ಯಾಕೆ ಬೇ ಎತ್ತಿ, ನಿನಗೆ ಗೊತ್ತೈತಿಲ್ಲ ನನ್ನ ಮದುವೆ ಆಗೈತಿ ಅನ್ನೋದು ಗೊತ್ತೈತಿಲ್ಲ? ನನಗೆ ಏನ್ತಿದಾಳ ಬೇ, ಆದ್ರೂ ಯಾಕೆ ನೀ ಇಂಥದ್ದೊಂದು ಹರಸಾಹಸ ಮಾಡಕತ್ತಿ?
ಅಯ್ಯ ನಿನ್ನ ಅಪ್ಪನ, ನಿನಗೆ ಗೊತ್ತಿಲ್ಲನ? ಹಾಂ, ನಿನಗೆ ಗೊತ್ತಿಲ್ಲ? ಏಸು ವರ್ಷ ಆತ ನಿಮ್ಮ ಮದುವೆಯಾಗಿ? ಏಸು ವರ್ಷ ಆತ್ಲ? ಮಕ್ಕಳಾಗೆ ಬಂದ್ಲ? ಹಾಂ, ಇರದ ನಮ್ಮ ಅಣ್ಣ ನೀನೊಬ್ಬ ನೀನೊಬ್ಬತ್ ನಮ್ಮ ಮಗ ಅಂತದ್ರಾಗ ನಮ್ದು ನಮ್ಮ ಅಣ್ಣನ ವಂಶ ನಿರ್ವಂಶ ಮಾಡ್ಬೇಕಂತ ಮಾಡಿ ಏನ್ಲ ಬಾಡ್ಯ? ಹಾಂ, ಹೇಳಲ್ಲ ಬಾಡ್ಯ, ಊರು ಬಾಡ್ಯ. ಆ ಮಕ್ಕಳು ಮರಿ ಇಲ್ದಿರ ಗೊಡ್ಡ ಕಟ್ಕೊಂಡು ಏನು ಮಾಡ್ತಿದ್ದೆ? ಹೇಳೋದು ಕೇಳು, ಬೇಡ. ನನ್ನ ಮಗಳ ಮದುವೆ ಆಗ್ಲ, ನನ್ನ ಮಗಳು ಇನ್ನ ಸಾಣದ್ಲ ನೋಡ್ಲ, ಇನ್ನ ಸಾಣದೈತ್ ನನ್ನ ಮಗಳು. ಈ ಮನೆ ಮಂದು ಹೊಡ್ದಾಗಿದ್ಲ, ಮದುವೆ ಆಗ್ಲ, ಮದುವೆ ಆಗ್ಲಾ.